ಔಟ್ಡೋರ್ ಕ್ಯಾಮ್ರಾ ಅಂತ ಆರಿಫ್ಲೆಕ್ಸನ್ನು, ಇಂಡೋರ್ ಕ್ಯಾಮ್ರಾ ಅಂತ ಮಿಚೆಲನ್ನು ಬಳಸ್ತಾ ಇದ್ರು.
ಇಲ್ಲ ಇಲ್ಲ, ಕ್ರೈನ್ ಬಂದಿದ್ದು ಭಾಳ ಲೇಟಾಗಿ ಬಂದಿದ್ದು. ಸೊ 1 ಬಿಗಿನಿಂಗ್ ಝೂಮೇ ಇರಲಿಲ್ಲ, ಅದಕ್ಕೋಸ್ಕರ ಟ್ರಾಲಿ ಹಾಕ್ಕೊಳೋರು ಮಾಡ್ಕೊಂಡು.
70 mm ಕನ್ನಡದಲ್ಲಿ ಯಾವುದು? ಹಾಂ, 19.5.
Yes,
So 19.5 ಫ್ರೇಮ್ಸ್ನ ಹೈಡ್ ಆಗಿ ಸೌಂಡ್ ಸ್ಟಾರ್ಟ್ ಆಗೋದು. ನಮಸ್ಕಾರ, ನಾಗಾಭರಣ ಆವರಣಕ್ಕೆ ಸ್ವಾಗತ. ಆತ್ಮೀಯರೇ, ಸಿನಿಮಾ ತನ್ನ ಈ 100 ವರ್ಷಗಳ ಪಯಣದಲ್ಲಿ ಏನೆಲ್ಲ ಬದಲಾವಣೆಗಳನ್ನು ಕಂಡಿದೆ ಅನ್ನೋದನ್ನು ಬಹಳಷ್ಟು ಜನಕ್ಕೆ ಗೊತ್ತೇ ಇಲ್ಲ. ಅಂದಿನ ಕಾಲದಲ್ಲಿ ಮೊಟ್ಟ ಮೊದಲ ಬಾರಿಗೆ ಸಿನಿಮಾವನ್ನು ಹೇಗೆ ಮಾಡ್ತಾಯಿದ್ರು, ಯಾವೆಲ್ಲ ರೀತಿಯ ಪರಿಕರಗಳಿದ್ವು ಆಗ, ಇವುಗಳ ಬಗ್ಗೆ ನಮ್ಮ ಆತ್ಮೀಯ ಸಿನಿಮಾಟೋಗ್ರಾಫರ್ BS Basavaraj ನನ್ನ ಜೊತೆ ಇದ್ದಾನೆ. ಅವನ ಜೊತೆ ಮಾತಾಡ್ತಾ ಮಾತಾಡ್ತಾ ಅವುಗಳ ಬಗ್ಗೆ ತಿಳ್ಕೊಳ್ಳೋಣ ಅಂತ. ನಿಮ್ಮಲ್ಲಿ ಸಾಕಷ್ಟು ಜನಕ್ಕೆ ನನ್ನ ಜೊತೆ ಪ್ರಾರಂಭ ಮಾಡಿದಂಥವರು ಅವರಿಗೆ ನೆಗೆಟಿವ್ಗಳ ಬಗ್ಗೆ ಗೊತ್ತು. ಆದರೆ ಅದರ ನಂತರ ಡಿಜಿಟಲ್ಗೆ ನೇರವಾಗಿ ಬಂದವರಿಗೆ ಆ ನೆಗೆಟಿವ್ಗಳ ಬಗ್ಗೆ ಕಲ್ಪನೆ ಕೂಡ ಇರೋದಿಲ್ಲ. ಈಗ ಮಾನಿಟ್ರಲ್ಲಿ ನೀವು ನೋಡ್ತಾ ಇರುವಂತಹ ಇಮೇಜ್ಗಳನ್ನು ನಾವಾಗ ವ್ಯೂ ಫೈಂಡರಲ್ಲಿ ನೋಡ್ತಾ ಇದ್ವಿ. ಈ ಎಲ್ಲ ರೀತಿಯ ಬದಲಾವಣೆಗಳು ಅಥವಾ ಅಭಿವೃದ್ಧಿಯನ್ನು ನಾನು ಬಸವರಾಜ್ ಮುಖಾಂತರ ನಿಮ್ಮ ಮುಂದೆ ಇಡೋಕ್ಕೆ ಇಷ್ಟಪಡ್ತೇನೆ. ಕ್ಯಾಮ್ರಾ ಮೊದಲು ಹೇಗಿತ್ತು ಬಸವರಾಜ್, ನಿನ್ನ ಪ್ರಕಾರ ನೀನು ಬಂದಾಗ?
Mitchell camera it was a very popular.
ಹ್ಞೂ
ಅದು that is known as a studio camera ಅಂತ ಇದ್ದರು. ಸ್ಟುಡಿಯೋ ಅಂತಂದರೆ ಅಷ್ಟು ದೊಡ್ಡದು.
ಹ್ಞೂ
ಬಟ್ ಕೆಲವರು ಏನು ಅಂದ್ಕೊಳೋರು ಅಂದರೆ ಅದರಲ್ಲಿ ತೆಗೆದ್ರೆ ಇಮೇಜ್ ವೆರಿ ರಿಜಿಡ್ ಆಗಿರುತ್ತೆ, ಇದಾಗಿರುತ್ತೆ, ಸಾಲಿಡಾಗಿ ಬರುತ್ತೆ ನಮಗೆ ಅಂತ ಒಂದು. Because that is a pressure gate is was a ಇದು ಇರೋದು ಅದ್ರ ಮೇಲೆ. ಇದು ನಾಲ್ಕು ಪರ್ಫರೇಷನ್, ನಾಲ್ಕು ಇದನ್ನು ಎಳ್ಕೊಂಡು ಹೋಗೋದಕ್ಕೆ ಅದು ಕರೆಕ್ಟಾಗಿ ಅದು ಆಗೋದಕ್ಕೆ, ಎಕ್ಸ್ಪೋಸ್ ಆಗೋದಕ್ಕೆ ಕರೆಕ್ಟಾಗಿರುತ್ತೆ ಅಂತ ಹೇಳ್ಬಿಟ್ಟು ಎವೆರಿಬಡಿ ಪ್ರಿಫರ್ ಮಿಚೆಲ್ ಕ್ಯಾಮ್ರಾ ಆವಾಗ. ಅದಾದಮೇಲೆ ಏರಿಫ್ಲೆಕ್ಸ್ ಬಂದಿದ್ದು.
ಹ್ಞೂ
that is ಏರಿಫ್ಲೆಕ್ಸ್ ಬಂದಿದ್ದು ಏನಂದರೆ ಕ್ಯಾರಿ ಓವರ್ it outdoor ಮಾಡೋದಕ್ಕೆ ಎಲ್ಲಿಗೆ ಅಂತ. ಎಲ್ಲಿ where we can not carry over the bigger camera, they use to have a Arriflex. Arriflex same ಇದ್ದರು, ಬಟ್ ಈ ಮಿಚಲಲ್ಲಿ ಬರ್ತಿದ್ದಾಗ ಒಂದು ಸಾಲಿಡ್ ಇದಿರುತ್ತಲ್ಲ, ಇಮೇಜ್ ಆಗಿ ಇದಾಗಲಿ ಅದರಲ್ಲಿ ಇಲ್ಲ ಅಂತ ಒಂದು ಇದಿತ್ತು.
ಇಮೇಜು
But later on it's become a use ಆಗಿ ಅದು ಎಸ್ ಓಕೆ, ಇದು ಬೋತ್ are equal.
ಅಲ್ಲೂ ಕೂಡ ಪಿಕ್ಚರ್ ನೆಗೆಟಿವ್ಗಳು, ಒಳ್ಳೊಳ್ಳೆ ಪಿಕ್ಚರ್ ನೆಗೆಟಿವ್ಗಳು ಬರ್ಲಿಕ್ಕೆ ಶುರುವಾಯಿತು.
Yes yes, ಅದು ಎಸ್ ಸರ್.
ಹಾಗಾಗಿ ಎಮಲ್ಷನ್ ಕೂಡ ಭಾಳ ಸ್ಟ್ರಾಂಗ್ ಆಗ್ತಿತ್ತು.
ಎಮಲ್ಷನ್, ಡಿಫ್ರೆಂಟ್ ಎಮಲ್ಷನ್ನು, ಮೊದಲು ಬರ್ತಾ ಇದ್ದಿದ್ದು 50 ASA ಬರ್ತಾಯಿತ್ತು. ವೆರಿ ಬಿಗಿನಿಂಗ್ ಕೊಡಕ್ನವರನ್ನೇ ಈಸ್ಟ್ಮನ್ ಕಲರ್ ಅಂತ ಮಾಡಿಬಿಟ್ಟು 50 ASA ಬರೋದು. ಅದಕ್ಕೆ ದೊಡ್ಡ ದೊಡ್ಡ ಲೈಟ್ 5 kV, 10 kV close-up ತೆಗೆಯೋದಕ್ಕೇ we use to junior ಉಪಯೋಗಿಸ್ತಾ ಇದ್ವಿ.
ಹ್ಞೂ ನಾವು ಸ್ಟುಡಿಯೋ ಒಳಗಡೆ ಎಂಟಾದರೆ ಓವನ್ ಒಳಗಡೆ ಎಂಟ್ರಾದಂಗೆ ಇರೋದು, ಅಷ್ಟು ಬಿಸಿ ಇರೋದು.
ಎಸ್, ಅಷ್ಟೊಂದು ಹೀಟ್ ಇರೋದು. ಯಾಕೆಂದರೆ ಮಿನಿಮಮ್ 60 120 kilowatts lights ಉಪಯೋಗಿಸ್ತಾ ಇದ್ವಿ ಅವಾಗ. ಫಾರ್ ಎಕ್ಸಾಂಪಲ್, ಇದು ಚಾಮುಂಡೇಶ್ವರಿನಲ್ಲಿ ನಾವು ಇದನ್ನು ಮಾಡ್ಬೇಕಾದ್ರೆ, ದೂರದ ಬೆಟ್ಟ ಮಾಡ್ಬೇಕಾದ್ರೆ we use so much of lights, full floor ಪೂರ ಲೈಟ್ ಮಾಡ್ಬೇಕಾದ್ರೆ we use to have a such a big ಎರಡು ಟೆನ್ನರ್ ಉಪಯೋಗಿಸ್ತಾ ಇದ್ವಿ. ಒಂದು ಕಡೆ ಬ್ಯಾಕ್ ಲೈಟ್ಗೆ, ಇನ್ನೊಂದು ಫ್ರಂಟ್ ಲೈಟ್ಗೆ ಹಾಕ್ಬಿಟ್ಟು ಕಟ್ ಮಾಡ್ಕೊಂಡು ಕಟ್ ಮಾಡ್ಕೊಂಡು ಹೋಗ್ತಾ ಇದ್ವಿ.
ಸೊ ಅಂದರೆ ಎಮಲ್ಷನ್ಸು ಆಮೇಲೆ ಆಮೇಲೆ ಕಾಂಟ್ರಾಸ್ಟ್ ಜಾಸ್ತಿ ಆದಾಗೆ.
ಈ ಥರ ಆಮೇಲೆ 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 ಬಿಕಮ್ ಇಂಪ್ರೂವ್ ಆಗ್ತಾ ಆಗ್ತಾ ಹೋಯಿತು. ಇಂಪ್ರೂವ್ ಎಲ್ಲ ಆದಮೇಲೆ ಇದಕ್ಕೆ ಅಮೌಂಟ್ ಆಫ್ ಲೈಟ್ ಯೂಸ್ ಮಾಡೋದು ಕಮ್ಮಿ ಆಗ್ತಾ ಬಂತು. ಬಟ್ ಆದರೂ ಕೂಡ even we become a using the CinemaScope ಮಾಡ್ಬೇಕಾಗುತ್ತೆ, we need more aperture cut ಮಾಡಬೇಕಾಗಿರೋದು. 2.8ಇಂದ 4 ಅಥವಾ 5.6 ಮಾಡ್ತಾಯಿದ್ವಿ. ಯಾಕೆ ಅಂತ ಹೇಳಿದ್ರೆ image going to enlarge in a screen enlarge ಏನಾದ್ರು ಸಾಫ್ಟ್ ಆಗ್ಬಾರ್ದು, ಸಾಫ್ಟ್ ಆಗಬಾರ್ದು, ಡೆಪ್ತ್ ಆಫ್ ಫೋಕಸ್ ಇರಬೇಕು ಅಂತ ಏನು ಮಾಡ್ತಿದ್ವಿ, we use for 5.6 use ಮಾಡ್ತಾಯಿದ್ವಿ, ಅಥವಾ 4 minimum 4 to 5.6 use ಮಾಡ್ತಾಯಿದ್ವಿ. ಹೀಗಾಗಿ ಏನಾಗುತ್ತೆ ಅಂತ ಹೇಳಿದ್ರೆ we use certain amount of lights.
So ಅಂದರೆ ಮಿಚೆಲ್ ಕ್ಯಾಮ್ರಾಯಿಂದ ಆ್ಯರಿಫ್ಲೆಕ್ಸ್ಗೆ ಬಂದಾಗ ಔಟ್ಡೋರ್ ಕ್ಯಾಮ್ರಾ ಅಂತ ಆ್ಯರಿಫ್ಲೆಕ್ಸನ್ನು, ಇಂಡೋರ್ ಕ್ಯಾಮ್ರಾ ಅಂತ ಮಿಚೆಲನ್ನು ಬಳಸ್ತಾ ಇದ್ದದ್ದು.
ಹೌದು ಹೌದು
ಅದರ ಪ್ರಕಾರವೇ ನೆಗೆಟಿವ್ಗಳು ಚೇಂಜ್ ಆಗ್ತಾ ಹೋಯಿತು.
ಹೌದು, ಅದು ಮಾಡಿಫೈ ಆಗ್ತಾ ಹೋಗ್ತೀವಿ.
ಸೊ ಬೇರೆ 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 ರೀತಿಯ ನೆಗೆಟಿವ್ಗಳು ಬರ್ತಾ ಬಂತು.
ಹೌದು ಹೌದು ಹೌದು. ಅದರಲ್ಲಿ 250 ASA, 500 ASA, 400 ASA ಹೀಗೆ ಡಿಫ್ರೆಂಟ್ ಇದು ಬಂತು. ಬಟ್ ಒಬ್ಬರು ಅವಾಗ ಏನಾಗಿತ್ತು ಅಂದರೆ ಪ್ರೋಸೆಸ್ಸಿಂಗಲ್ಲಿ ಕೊಡಕ್ನವ್ರದ್ದೇ ಒಂದು ಪ್ರೋಸೆಸ್ ಇತ್ತು, R1 ಬೇರೆ ಪ್ರೋಸೆಸ್ಸು, ಫ್ಯೂಜಿನವ್ರದ್ದೇ ಅದು ಎಲ್ಲ ಅವರೊಂದು ಮೀಟಿಂಗ್ ಮಾಡಿಕೊಂಡು ಸೊ ಕಾಮನ್ ಪ್ರೋಸೆಸ್ ಏನು ಮಾಡಬೇಕು, ಫ್ಯೂಜಿಗೆ ಆಗಲಿ, ಈಸ್ಟ್ಮನ್ಗೆ ಆಗಲಿ, ಆಕ್ಫಾಗೆ ಆಗಲಿ, ಗೇವರ್ಟ್ಗೆ ಎಲ್ಲದಕ್ಕೂ ಕಾಮನ್ ಪ್ರೋಸೆಸ್ಸು. ಬಟ್ ಆರ್ವಾಗ ಮಾತ್ರ ಡಿಫ್ರೆಂಟ್ ಪ್ರೋಸೆಸ್ಸು ಇಟ್ಬಿಟ್ಕೊಂಡಿದ್ರು. ಅದಾದಮೇಲೆ ಎಲ್ಲದೂ they become A common ಆಗಿ ನೀವು ಇವತ್ತು ಕೊಟ್ಬಿಟ್ರೆ ನಾಡಿದ್ದು ಕೊಡೋದು ಪ್ರೋಸೆಸ್ ಮಾಡ್ಕೊಂಡು ಆವಾಗ ಮಿನಿಮಮ್ ಎಷ್ಟು ಲೋಡ್ ಬೇಕಾಗಿತ್ತಪ್ಪ ಅಂದರೆ 50,000 ಅಡಿ 60,000 ಅಡಿ ನೆಗೆಟಿವ್ ಬೇಕಾಗಿತ್ತು. ಅಂದರೆ ಅವರು ಪ್ರೋಸೆಸ್ ಮಾಡ್ತಾಯಿದ್ರು.
ಅಷ್ಟಿದ್ರೆ ಮಾತ್ರ ಪ್ರಾಸೆಸ್ಗೆ ಹೋಗ್ತಾ ಇದ್ದು.
ರೀಸನ್ ಅಂತ ಹೇಳಿದ್ರೆ ಅವ್ರಿಗೆ ವರ್ಕೌಟ್ ಆಗ್ತಾ ಇರಲಿಲ್ಲ. ಇಲ್ದಿರೆ ಒಂದು ಸರಿ ಬಾತ್ ಚೇಂಜ್ ಮಾಡಿದ್ರೆ ಕೆಮಿಕಲ್ಲು, ಇದು ಫಿಕ್ಸರು ಎಲ್ಲದೂ ಚೇಂಜ್ ಆಗೋದು. ಆದ್ದರಿಂದ ಏನು ಮಾಡೋದು ಅಂದರೆ 40,000 ಅಡಿ ಅಥವಾ ಮಿನಿಮಮ್ 40,000 ಅಡಿ ಬೇಕಾಗಿರೋದು.
ಸೊ ಯಾರು ಒಂದು 1,000 2,000 ಇಟ್ಕೊಂಡು ಕಾದಿದ್ರೆ ಅವ್ರು 50 ಆಗೋವರೆಗೂ ಕಾಯ್ತಾ ಕೂತ್ಕೋಬೇಕಾಯ್ತು ಲ್ಯಾಬ್ನಲ್ಲಿ ಕಾಯಿಸೋರು.
ಹೋಗ್ತೆ ಕಾಯ್ತಾ ಇರಬೇಕಾಗಿರೋದು. ಎಸ್ ಎಸ್, ಅವಾಗೇನು ನಮಗೇನು ಅರ್ಜೆಂಟ್ ನಾವು ಟೆಸ್ಟ್ ಏನಾದ್ರು ಕೊಟ್ಟಿದ್ದರೆ ಸರ್ ಒಂದು 10 ನಿಮಿಷ ತಾಳಿ ಸರ್, ಈಗ ಆಗ್ತಾಯಿದೆ, ಅದು 4 ದಿನ ಜಾಯಿನ್ ಮಾಡಿಬಿಟ್ಟು ಮಾಡಿಕೊಡೋರು. ಮಾಡಿಕೊಡೋಲ್ಲ ಅಂತಲ್ಲ, ಇಮ್ಮಿಡಿಯೇಟ್ ನಮಗೇನೋ ಒಂದು ಟೆಸ್ಟ್ ತೆಗಿಬೇಕು, ಬೇಸ್ ಆಗಿದೆ ಅಥವಾ ಫಾರ್ ನೆಗೆಟಿವ್ ನಾವು ಭಾಳ ದಿವಸ ಇಟ್ಕೊಂಡ್ರೆ ಬೇಸ್ ಬಂದುಬಿಡೋದು. ಅದು ಅಕಸ್ಮಾತ್ ನಾವು ಈ ಇದಕ್ಕೆ ಕೊಡಬೇಕಾ, ಎಕ್ಸ್ಪೋಜರ್ ಕೊಡಬೇಕಾ ಅಥವಾ ಸ್ವಲ್ಪ ಇನ್ಕ್ರೀಸ್ ಮಾಡ್ಕೋಬೇಕಾ ಅನ್ನೋದಕ್ಕೋಸ್ಕರವಾಗಿ ನಾವು ಟೆಸ್ಟ್ ತೆಗೆಸ್ತಾ ಇದ್ವಿ. ತೆಗೆಸ್ದಾಗ ಏನಾದ್ರು ಸರ್ ಬೇಸ್ವಾಗಿದೆ ಸರ್, ಇಷ್ಟೊಂದು ಅಮೌಂಟ್ ಬೇಸ್ವಾಗಿದೆ, ಸ್ವಲ್ಪ ನೀವು ಎಕ್ಸ್ಪೋಜರ್ ಇನ್ಕ್ರೀಸ್ ಮಾಡ್ಕೊಳ್ಳಿ ಸರ್ ಅಂತ ಹೇಳೋರು. ಈ ಥರ ಮಾಡಿ ಏನು ಮಾಡೋರು, ನಮಗೆ ಇದು ಇಮಿಡಿಯೇಟ್ ಮಾಡಿಕೊಡೋರು. ನಾವು ಫಾರ್ ಎಕ್ಸಾಂಪಲ್ ನಾವು ಟೈಟಲ್ ತೆಗಿತೀವಿ ಅಂದ್ಕೊಳ್ಳಿ, ಏನಾರು ಇವಾಗ ಏನಾರು ಇದು ಟ್ರಿಕ್ಕಿಯಾಗಿ ತೆಗೆದಾಗ ಏನಾಗುತ್ತೆ, ಇಮಿಡಿಯೇಟ್ ಬೇಕು. ಕೆಲವ್ರು ಏನು ಮಾಡ್ತಾಯಿದ್ರು, ಅಲ್ಲೇ ಒಂದು ಡೆವಲಪರ್ ತಂದುಬಿಟ್ಟು ಡೆವಲಪ್ ಮಾಡಿಕೊಂಡು ಫಿಕ್ಸ್ ಮಾಡಿಬಿಟ್ಟು ಒಂದು ಇಮೇಜ್ ನೋಡ್ಕೊಂಡ್ರು, ಕರೆಕ್ಟಾಗಿ ಇಮೇಜ್ ಅಂತ ಶೂಟ್ ಮಾಡೋರು. ಬಟ್ ನಾವು ಆವಾಗ ಮಡ್ರಾಸಲ್ಲಿ ಮಾಡ್ತಾಯಿದ್ದಾಗ ಏನಾಗೋದು ಅಂದರೆ, ಹತ್ರನೇ ಲ್ಯಾಬ್ ಇರೋದ್ರಿಂದ ಮೊದಲೇ ಹೇಳ್ಬಿಡ್ತಿದ್ವಿ, ಸೊ ಸ್ವಲ್ಪ ನೆಗೆಟಿವ್ ಕಳಿಸ್ತೀನಪ್ಪ, ಅದು ಟೆಸ್ಟ್ ಮಾಡಿ ಓಕೆ ಅಂತ ಅವ್ರು ಮಾಡಿಕೊಡೋರು ನಮಗೆಲ್ಲ. ಆ ಥರ ಮಾಡೋದ್ರಿಂದ ನಮಗೆ ಒಂದು ಕಾನ್ಫಿಡೆನ್ಸ್ ಇರೋದು. ಈ ಟ್ರಿಕ್ ಕ್ಯಾಮ್ರಾಮನ್ಗಳಿಗೆ that is very easy for them to whether it's a correct or not, ನಾವು ಈ ಥರ ಶೂಟ್ ಮಾಡ್ಬೋದಾ ಬೇಡ ಅಂತ.
ಸೊ ನೀವು ರೆಗ್ಯುಲರ್ ಆಗಿ ಮಿಚೆಲ್ ಮತ್ತು ಆ್ಯರಿ ಇವೆರಡನ್ನ ಬಳಸ್ತಾ ಇದ್ದಾಗ, ಆ್ಯರಿ ಔಟ್ಡೋರಲ್ಲಿದ್ದಾಗ ನೀವು ಬೇರೆ ಬೇರೆ ಏನೇನು ಪರಿಕರಗಳನ್ನ, ಈಗ ಟ್ರಾಲಿ, ಕ್ರೇನು ಇದು ಮಾಮೂಲಿ ಇತ್ತು.
ಇಲ್ಲ ಇಲ್ಲ, ಕ್ರೈನ್ ಬಂದಿದ್ದು ಭಾಳ ಲೇಟಾಗಿ ಬಂದಿದ್ದು. ಕ್ರೈನ್ ಬದಲಾಗಿ ಏನು ಮಾಡೋರು ಅಂದರೆ, ಎತ್ತಿನ ಗಾಡಿನೋ ಅಥವಾ ಇದರೆಲ್ಲ ಹಿಡ್ಕೊಂಡು ಹೋದ ಟ್ರೈನ್ ಮಾಡೋರು, ಕ್ರೈನ್ ಮಾಡೋರು ಮೇಲಿಂದ ಕೆಳಗಡೆ ಸ್ವಲ್ಪ ಅಮೌಂಟ್.
ಕ್ರೇನ್ ಮಾಡೋರು,
ಆಮೇಲೆ ಕ್ರೈನ್ ಬಂತು. ಅದು ಎಲ್ಲಿ ಅಂತ ಹೇಳಿದ್ರೆ ನಿಮಗೆ ಫಾರ್ ಎಕ್ಸಾಂಪಲ್ ಕನ್ನಡದಲ್ಲಿ ಇದರಲ್ಲಿ ಬೆಂಗಳೂರಲ್ಲಿ ಬಂದಿದ್ದು ಅಂತ ಹೇಳಿದ್ರೆ, ಬಂಗಾರದ ಮನುಷ್ಯ ಟೈಮಲ್ಲಿ ಅವರು ಗೌಡ್ರು ಕ್ರೈನ್ ಪರ್ಚೇಸ್ ಮಾಡಿಸಿದ್ರು, ಅದನ್ನು ಪರ್ಚೇಸ್ ಮಾಡಿ ತರಿಸಿ ಉಪಯೋಗಿಸಿದ್ರು.
ಕ್ರೇನೇ ಪರ್ಚೇಸ್ ಮಾಡಿಸೋರು.
So that's one of the achievement for KCN ಗೌಡ್ರದ್ದು ಒಂದು ಅಚೀವ್ಮೆಂಟ್ ಅದು. ನನಗೆ ಈ ಥರ ಬೇಕು, ನಿಮಗೇನು ಬೇಕು ಸರ್ ಅಂತ ಕೇಳಿಬಿಟ್ಟು ತರಿಸ್ಕೊಟ್ಟಿದ್ದಾರೆ ಅವರು.
ಯಾರು? ರಾಜಾರಾಮ್ ಮಾಡಿದ್ದು.
ರಾಜಾರಾಮರಿಗೆ ಕ್ಯಾಮ್ರಾಮನ್ ಅವಾಗ ಅದಕ್ಕೆ ಅವ್ರು ತರಿಸ್ಕೊಟ್ಟಿದ್ದಾರೆ ಅದನ್ನು.
ಸೊ ಅಂದರೆ ಆ ಕ್ರೇನ್ ಆಗಲಿ, ಮೊದಲು ಟ್ರಾಲಿ ಇತ್ತು, ಎಲ್ಲದಕ್ಕೂ ಟ್ರಾಲಿ, ಹಿಂಗೆ ತಳ್ಳು ಆ ಕಡೆಗೆ, ಇಲ್ಲ ಹಿಂಗೆ ತಳ್ಳು ಈ ಕಡೆಗೆ.
ಹೌದು ಹೌದು ಹೌದೌದು, ಇತ್ತು ಇತ್ತು, ಹೌದು.
ಆಮೇಲೆ ಝೂಮ್ ಇತ್ತು, ಲೆನ್ಸಲ್ಲಿ ಝೂಮ್ ಇತ್ತು. ಸೊ ಯಾವುದಕ್ಕೆ ಬೇಕೋ ಅದಕ್ಕೆ.
ಇಲ್ಲ ಇಲ್ಲ, ಝೂಮು ಕೂಡ ಲೇಟರ್ ಆಗಿ ಬಂದಿದ್ದು. ಅದು ಮೊದಲು ಬಿಗಿನಿಂಗ್ ಝೂಮೇ ಇರಲಿಲ್ಲ, ಅದಕ್ಕೋಸ್ಕರ ಟ್ರಾಲಿ ಹಾಕ್ಕೊಳೋರು.
ಹಾಂ ಹಾಂ
ಸೊ ಟ್ರಾಲಿ ಹಾಕ್ಕೊಂಡು ಇದು ಮಾಡ್ತಿದ್ರು.
ಝೂಮ್ ಯಾವಾಗ ಬಂತಾಗಾದರೆ? ಇನ್ನೂ ಲೇಟೆ.
ಏರಿಫ್ಲೆಕ್ಸ್ ಬಂತಲ್ಲ ಆ ಟೈಮಲ್ಲೇ ಬಂತು. ಅವಾಗ ಅದಕ್ಕೇನು ಮಾಡೋದು ಅಂದರೆ, ಝೂಮ್ ಲೆನ್ಸಿಗೆ ಇನ್ನೊಂದು ಇನ್ಸ್ಟೆಡಾಗಿ ಏನು ಮಾಡೋರು ಅಂದರೆ, ಈ ಸ್ಟಿಲ್ ಕ್ಯಾಮ್ರದ್ದು ಒಂದು ಲೆನ್ಸ್ ಬರೋದು, ಆ ಲೆನ್ಸ್ನ ಉಪಯೋಗಿಸ್ಬಿಟ್ಟು ತೆಗಿಯೋರು ಕೆಲವರು ತೆಗಿಯೋರು, ಕೆಲವರು ಇಲ್ಲಪ್ಪ ನಾನು ತೆಗಿಯಲ್ಲ ಅನ್ನೋರು ಇದ್ದರು. ಬಟ್ ಅದನ್ನು ಟೆಸ್ಟ್ ಮಾಡಾದ್ಮೇಲೆ okay we can do it ಅಂತ ಹೇಳ್ಬಿಟ್ಟು ಝೂಮ್ ಟೈಪ್ ಮಾಡೋದು
ಅಲ್ಲೇ ನಮ್ಮಲ್ಲಿ ಸಾಕಷ್ಟು ಜನಕ್ಕೆ ಕ್ರೇನು, ಟ್ರಾಲಿ, ಟ್ರ್ಯಾಕು ಇದಕ್ಕೆಲ್ಲ ದುಡ್ಡು ಕೊಡೋಕ್ಕಾಗಲ್ಲ ಅಂದ್ಬಿಟ್ಟು ಝೂಮ್ ಒಂದೇ ತರಿಸ್ಬಿಟ್ಟು ಝೂಮಲ್ಲೇ ಎಲ್ಲ ಮಾಡ್ಕೋತಾ ಇದ್ರು.
ಅಂತ ಹೇಳ್ಬಿಟ್ಟು ಕೆಲವರು ಹೌದು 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 ಮಾಡ್ತಾಯಿದ್ರು. ಬಟ್ ಝೂಮ್ಗೂ ನಾರ್ಮಲ್ ಲೆನ್ಸ್ಗೆ ಏನಾಗುತ್ತೆ ಅಂದರೆ, ನಿಮಗೆ depth of focus will be changed ಹೋಗುತ್ತೆ. ಒಂದು ಇಮೇಜಲ್ಲಿ ನೀವು ಈ ಬ್ಯಾಕ್ಗ್ರೌಂಡಲ್ಲಿ ಎಲ್ಲಿ ನಾವು ಫೋಕಸ್ ಮಾಡಿ ಅಲ್ಲಿ ಮಾತ್ರ ಇರುತ್ತೆ, ಹಿಂದೆ ಮುಂದೆ ಔಟ್ ಹೊಡಿತಾ ಇರುತ್ತೆ. ಅದನ್ನು ಅವಾಯ್ಡ್ ಮಾಡಿದ್ರೆ normal lens is always safer side.
ಅದೇ
ನಮ್ಮ number of the camera directors prefer black lenses, that is known as a black lenses for 25, 35, 30, 40, 50, 75, 80 ಇದ್ರವರೆಗೂ block lenses.
ಆವಾಗ ಯಾವ್ಯಾವ್ದು black lenses?
These are all
ಅಂದರೆ lowest ಇದು ಅಂದರೆ 25.
ಇಲ್ಲ 25. ಅದಕ್ಕಿಂತ ವೈಡರ್ ಆ್ಯಂಗಲ್ ಬೇಕು ಅಂತ ಹೇಳಿದ್ರೆ 18, 16 ಈ ಥರ ಬರ್ತಾಯಿತ್ತು. ಅದರಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ 16 ಅದು 18ರಲ್ಲಿ ಸ್ವಲ್ಪ ಇದು ಡಿಸ್ಟಾರ್ಷನ್ ಬರೋದು.
ಡಿಸ್ಟಾರ್ಟ್ ಆಗೋದು.
ಅದನ್ನು ಅವಾಯ್ಡ್ ಮಾಡೋಕ್ಕೆ ಏನು ಹೇಳಿದ್ರೆ ಕರೆಕ್ಟಾಗಿ ಕುಂಡಿಸ್ಬಿಟ್ಟು ಮಾಡ್ಬೋದಾಗಿತ್ತು. ಅದನ್ನು ಕೆಲವರು ಅವಾಯ್ಡ್ ಮಾಡೋಕ್ಕೆ, ಕೆಲವರು ಅದನ್ನು
ಇಲ್ಲ, ನಮ್ಮ ಆಕಸ್ಮಿಕದಲ್ಲಿ ವೈಡ್ ಆ್ಯಂಗಲ್ ಬೇಕಾಗುತ್ತೆ ಟ್ರೈನ್ ಒಳಗಡೆ ಅಂತ ಅಂದಾಗೆಲ್ಲ ಯಾವ್ದು ಸಾರ್ ಅಂದಾಗ ಮ್ಯಾಕ್ಸಿಮಮ್ 24 ಸಾಕು ಅಂತ ಹೇಳಿದ್ರು. 25, 25, 24 was the
24 24 ಅಂದರೆ S, there is a ಒಂದು ಒಬ್ಬೊಬ್ಬ ಸೀರೀನ ಒಂದು ಮಾಡಿದ್ದಾರೆ. 25, 34 ಈ ಥರ ಒಬ್ಬರು ಮಾಡ್ಕೊಂಡು ಹೋಗಿದ್ದಾರೆ. ಆಮೇಲೆ 25, 35, 50 ಈ ಥರ ಒಬ್ಬರು ಮಾಡ್ಕೊಂಡಿದ್ದಾರೆ. Different models are there ಅದರಲ್ಲಿ.
models according to 24, 30, 40, 50, 75 ಆ ಥರ ಇದ್ದದ್ದನ್ನು ನಾವು ಕೆಲವು ಲೆನ್ಸ್ಗಳಿಗೆ.
S, manufacturers ಆ ಥರ ಮಾಡ್ಕೊಂಡು ಹೋಗಿದ್ದಾರೆ. ಎಸ್, ಕರೆಕ್ಟ್ ಇದೆ. ಎಸ್, ಆಮೇಲೆ ಝೂಮ್ ಲೆನ್ಸ್ ಬಂತು. ಝೂಮ್ ಲೆನ್ಸ್ ಏನಾಯಿತು, ಇದು 25 to 250 ಬಂತು. ಈ ಸಿನಿಮಾಸ್ಕೋಪ್ ಬಂದಾಗ ಏನಾಯಿತು, 50 to 500ವರೆಗೂ ಬಂತು.
50 to 500.
Minimum 50. Yes, zoom lens later on ಬಂತದು, ಬಂದಿಲ್ಲ ಅಂತ ಬಂತದು,
So ನಮಗೆ ಕ್ರೇನು, ಟ್ರಾಲಿ, ಝೂಮು ಇವುಗಳ ಜೊತೆಯಲ್ಲಿ ಫಸ್ಟ್ ಕೆಲಸಗಳು ನಡೀತಾ ಇದ್ದದ್ದು.
ನಡೀತಾ ಇತ್ತು.
ನಂತರದ ದಿನಗಳಲ್ಲಿ ಬೇರೆ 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 ಪರಿಕರಗಳು ಆ್ಯಡ್ ಆಗ್ತಾ ಹೋದ್ವು.
ಬೇರೆ ಬೇರೆ ಬಂತು. ಈಗ ಕ್ರೈನಲ್ಲಿ ಜಿಮಿ ಜಿಪ್ಪು ಇವೆಲ್ಲ ಬಂತು. ಈಗ ಡ್ರೋನ್ ಎಲ್ಲ ಬಂದಿದೆ ಮೇಲ್ಗಡೆ ಟಾಪ್ ಆ್ಯಂಗಲ್. ಬಟ್ ಎಲ್ಲಿ ಉಪಯೋಗಿಸ್ಬೇಕು ಅನ್ನೋದು ಒಂದು ಇದಿರಬೇಕಷ್ಟೇ ಅಷ್ಟೇ.
ಅಷ್ಟೇ.
Otherwise it's a very technique, very fine technique.
ಕತೆಗೆ ಪೂರಕವಾಗಿ ಅದನ್ನು
ಆದರೆ technology is improved it. But ಅದನ್ನು ಎಲ್ಲಿ
ಟೆಕ್ನಾಲಜಿ ಪಿಕ್ಚರಲ್ಲಿ, ಸೌಂಡಲ್ಲಿ ಎರಡರಲ್ಲೂ ಭಾಳ ದೊಡ್ಡ ಮಟ್ಟದ ಚೇಂಜನ್ನು ಇವತ್ತು ಕಾಣ್ತಾ ಇದೆ.
ಭಾಳ ಇದು ಚೇಂಜಸ್ ಇದೆ. ಸೊ ಅದನ್ನು ನಾವು ಎಲ್ಲಿ ಉಪಯೋಗಿಸ್ಬೇಕು ಏನು ಅಂತ ನಮ್ಮಲ್ಲಿ ಅದೇ ಥರನೇ. ಫಾರ್ ಎಕ್ಸಾಂಪಲ್, ನಿಮಗೆ 70 mm ತೆಗೆದ್ರು. ಆವಾಗ ಶೂಟ್ ಮಾಡಿದ್ದು ಹೇಗಪ್ಪ ಅಂತ ಹೇಳಿದ್ರೆ, they shot the film in a CinemaScope 1:1.
70 mm ಕನ್ನಡದಲ್ಲಿ ಯಾವುದು? ಇವಂದ
ಅದೇ ಮಾಪಾಕ್ಷಿ ಮಾಡ್ದ, ಇವ್ರದ್ದು ಸಿಂಹ ಡೈರೆಕ್ಟ್ ಮಾಡಿದ್ರಲ್ಲ.
ಹಾಂ, ಅಶ್ವಮೇಧ, ಕುಮಾರ್ ಬಂಗಾರಪ್ಪ.
ಅಶ್ವಮೇಧ, ಅದೊಂದನ್ನು ಮಾಡೋದು ಅದನ್ನು. ಎಸ್, ಕುಮಾರ್ ಬಂಗಾರಪ್ಪ ಅವ್ರದ್ದು ಅದೊಂದು ಮಾಡಿದ್ರು. ಅದರಲ್ಲಿ ಒಂದೆರಡು ಫ್ರೇಮ್ ಕೊಡ್ತೀನಿ, ನೀವು you can to the audience, yes, to the show the audience.
ಅದನ್ನು ತೋರಿಸ್ತೇನೆ.
ಅವಾಗ ಏನು ಮಾಡೋದಂದರೆ, there is a four tracks ಅದರಲ್ಲಿ. ನಾಲ್ಕು ಸೌಂಡ್ ಟ್ರ್ಯಾಕ್ ಇರೋದು. ಈ ಕಡೆ ಎರಡು, ಆ ಕಡೆ ಎರಡು. ಅಂದರೆ ಪಿಕ್ಚರ್ ಪಕ್ಕದಲ್ಲೇ ಒಂದೊಂದು, ಆಮೇಲೆ ಆ ಪರ್ಫರೇಷನ್ ಆದಮೇಲೆ ಒಂದೊಂದು ಟ್ರ್ಯಾಕ್ ಬರೋದು.
ಪರ್ಫೊರೇಷನ್ ಆದಮೇಲೆ ಒಂದೊಂದು.
ಎಸ್, ಅದು ಫೋರ್ ಟ್ರ್ಯಾಕ್ಸ್ ಬರೋದು. ಅಂದರೆ ಈ ಇಮೇಜ್ ಜೊತೆಗೆ ನೀವು ಸೌಂಡನ್ನು ಟ್ರಾವೆಲ್ ಆಗೋದು. That is a become a ಇದು ಸಿನಿಮಾಸ್ಕೋಪ್. ಇದರಲ್ಲಿ 70 mm ಅಲ್ಲಿ ಅದು ಬಂತು.
70 mm ಆಗ ಪ್ರೊಜೆಕ್ಟ್ರು ಚೇಂಜ್ ಆಗ್ತಿತ್ತ?
ಡೆಫಿನೆಟಾಗಿ.
ಹಾಂ ಹಾಂ.
ಅದು ಕಪಾಲಿನಲ್ಲಿ ಒಂದರಲ್ಲೇ ಇದ್ದಿದ್ದು ಆ ಥರ ಪ್ರಾವಿಷನ್. ಆಮೇಲೆ ಅದು ಕೂಡ ಅದೇ ಡಿಸ್ಕಂಟಿನ್ಯೂಡ್ ಆಗೋಯ್ತು, because it's become unpopular. Popular ಆದ ತಕ್ಷಣ it is A discontinue ಮಾಡಿಬಿಟ್ರು.
ಸೊ ಪಾಪ್ಯುಲರ್ ಆಗಿದ್ದು 35 mm, 35 mm all over world.
35 ಅಲ್ಲಿ CinemaScope ಅಷ್ಟೇ, all the world. 75 ಗಿನ್ನ CinemaScope 1:185 to 1:1285, ಅದೇ ರೇಷಿಯೋ ಅದು.
ಹಾಂ, so that was the popular ಇದು.
Yes sir, ಫಾರ್ಮೆಟ್ ಇರೋದೇ 1:1 8 5 ಇದು.
ಇವತ್ತಿಗೂ ಕೂಡ ನಮ್ಮ ಫಾರ್ಮೆಟ್ಗಳು ಇರೋದೆಲ್ಲ ಹಾಗೆ. ಅದೇನೆ.
ಎಸ್.
ಸೊ ನಮಗೆ ಈ ಕಡೆ ಕ್ಯಾಮ್ರಾ ಒಂದು ರೀತಿ ಒಂದು ಬದಲಾವಣೆಗಳ ಮೇಲೆ ಬದಲಾವಣೆ ತಗೊಂಡು ಒಂದು ಹಂತಕ್ಕೆ ಬಂತು. ಡಿಜಿಟಲ್ ಬರುವುದಕ್ಕೆ ಮುಂಚೆ, ಡಿಜಿಟಲ್ ಕ್ಯಾಮ್ರಾಗಳು ಬರುವುದಕ್ಕೆ ಮುಂಚೆ, ಡಿಜಿಟಲ್ ಟೆಕ್ನಾಲಜಿ ನಮ್ಮನ್ನು ಆವರಿಸ್ಕೊಳ್ಳೋದಕ್ಕೆ ಮುಂಚೆ ನಾವು ಸೆಲ್ಯುಲಾಯ್ಡಲ್ಲಿ, ಅಂದರೆ ನೀವು ಈಗ ತೋರಿಸ್ತಾ ಇದ್ದೀರಲ್ಲ ಈ ನೆಗೆಟಿವ್, ಇವುಗಳನ್ನೇ ಬಳಸ್ಕೊತಾ ಇದ್ವಿ.
ಹೌದೌದು, ಇವುಗಳನ್ನೇ ಉಪಯೋಗಿಸ್ಕೊತಾ ಇದ್ದಿದ್ದು.
ಸೊ ಪಿಕ್ಚರ್ ನೆಗೆಟಿವ್ ಸಪ್ರೇಟ್ ಇತ್ತು, ಸೌಂಡ್ ನೆಗೆಟಿವ್ ಸಪ್ರೇಟ್ ಇತ್ತು.
ಅವಾಗ ಡಿಫ್ರೆಂಟ್. ಹೌದು.
ಆಮೇಲೆ ಅವೆರಡನ್ನೂ ಆಮೇಲೆ ಮ್ಯಾರಿಡ್ ಪ್ರಿಂಟ್ ಮಾಡಿ ನಾವು ಪ್ರಿಂಟನ್ನು ಪ್ರೊಜೆಕ್ಷನ್ ಕೊಡ್ತಾ ಇದ್ವಿ.
ಅದನ್ನು ಎರಡು ಪ್ರೊಜೆಕ್ಷನಿಗೆ ಕೊಡ್ತಾ ಇದ್ದಿದ್ದು, ಪ್ರೊಜೆಕ್ಷನ್ ಅದಾಗ್ತಾ ಇತ್ತು.
ಪ್ರೊಜೆಕ್ಷನಲ್ಲಿ ಅದಾಗ್ತಾ ಇದೆ.
ಅದಕ್ಕೆ ಮುಂಚೆ ಏನು ಮಾಡೋರು ಅಂದರೆ ಸಿಂಕಿಂಗ್ ಮಾಡ್ತಾಯಿದ್ರು. ನಿಮ್ಮ ವಾಯ್ಸನ್ನು ಪಿಕ್ಚರ್ನು ಸಿಂಕ್ ಮಾಡ್ಕೊಳೋರು.
ಹೌದು, 13.5 frames.
S, ಅದಕ್ಕೆ 19.5 frames advance ಆಗಿರೋದು ಸೌಂಡು. ಅದನ್ನು ಸೇರಿ ಸಿಂಕ್ ಮಾಡಿಕೊಂಡು.
19.5.
ಎಸ್,
So 19.5 ಫ್ರೇಮ್ಸ್ನ ಹೈಡ್ ಆಗಿ ಸೌಂಡ್ ಸ್ಟಾರ್ಟ್ ಆಗೋದು.
ಹೌದು, ಬಿಗಿನಿಂಗ್ ಸೌಂಡ್ ಆಗೋದು, ಆಮೇಲೆ ಪಿಕ್ಚರ್
ಆಮೇಲೆ ಅದಕ್ಕೆ ಪ್ರೊಜೆಕ್ಟರ್ನಲ್ಲಿ ಕೂಡ ಅರ್ಲಿ 19.5 ಫ್ರೇಮ್ ಮುಂಚೆ ಸೌಂಡ್ ಬರ್ತಾ ಇರುತ್ತೆ, ಉಳಿದದ್ದು ಪಿಕ್ಚರಲ್ಲಿ ಬರ್ತದೆ.
ಸೌಂಡ್ ಇರುತ್ತೆ ಕೆಳಗಡೆ, ಪಿಕ್ಚರ್ ಆಮೇಲೆ ಬರುತ್ತೆ, ಸಿಂಕ್ ಆಗುತ್ತೆ.
ಸೊ ಪಿಕ್ಚರ್ ಬರೋವಾಗ ಸರಿಯಾಗಿ ಅದು ಸೌಂಡ್ಗೆ ಸಿಂಕ್ ಆಗುತ್ತೆ.
ಅದು ಪ್ರಿಂಟಲ್ಲಿ ಅದನ್ನು ಮಾಡ್ಬೇಕಾದ್ರೆ ಅದಕ್ಕೋಸ್ಕರ ನಿಮಗೆ ಮುಂಚೆ ಲೀಡರ್ ಅಂತ ಹಾಕೊಂಡವರು, ಅಷ್ಟು ಫ್ರೇಮ್ಸ್ನ ಲೀಡರ್ ಹಾಕ್ಕೊಂಡು ಅದನ್ನು ಪ್ರಿಂಟ್ ಮಾಡೋದಕ್ಕೆ ಅದನ್ನು ಅಲ್ಲೂ ಸೇಮ್ ಥಿಂಗ್, ಏನು ಪ್ರೊಜೆಕ್ಟಲ್ಲಿ ಏನು ಸಿಸ್ಟಮ್ ಇದೋ ಪ್ರಿಂಟಿಂಗಲ್ಲಿ ಅದೇ ಸೇಮ್ ಸಿಸ್ಟಮು ಹಾಕ್ಕೊಂಡು ಅದನ್ನು ಪ್ರಿಂಟ್ ಮಾಡಿಸೋರು.
ಸೊ ಮ್ಯಾರಿಡ್ ಪ್ರಿಂಟಲ್ಲಿ ಆ ರೀತಿ ಇದೆ ಈಗ.
ಆ ಥರ ಆಗೋದು ಅದನ್ನು.
So lab was very important, very very important.
Yes, very good important. Yes sir.
So ನೀವು ಏನೇ ಶೂಟ್ ಮಾಡಿದ್ರು, ಎಲ್ಲಿಂದ ಏನೇ ಆಗಿದ್ರು ಲ್ಯಾಬ್ನಲ್ಲಿ ಓಕೆ ಅಂತ ಬರೋವರೆಗೂ.
ಈಗಿನ ಎಲ್ಲರಿಗೂ ಡೈರೆಕ್ಟ್ರಿಗೆ ಆಗಲಿ ಕ್ಯಾಮ್ರಾಮನ್ಗೆ ಆಗಲಿ ಡವ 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 ಅಂತ ಇರೋದು. ಅದು ಅವನು ಹೋಗಿ ಲ್ಯಾಬಿಂದ ನಿಮಗೆ ಸರ್ ನಿಮ್ಮದು ನೆಗೆಟಿವ್ ಚೆನ್ನಾಗಿದೆ ಸರ್ ಅಂದರೆ ಕ್ಯಾಮ್ರಾಮನ್ ರಿಲೀಫ್ ಆಗಿರೋರು. ಅದು ರೆಸ್ಟ್ ನೋಡಿದ ಮೇಲೆ ಡೈರೆಕ್ಟ್ರಿಗೆ ನಾನು ಚೆನ್ನಾಗಿ ತೆಗೆದಿದ್ದೀನಪ್ಪ ಅಂತ ಮನಸ್ಸಿಗೆ ಒಂದು ತೃಪ್ತಿ ಇರೋದು. ಆಮೇಲೆ ಅದನ್ನು ಎಡಿಟಿಂಗಲ್ಲಿ ಕಟ್ ಮಾಡಿ ಯಾವುದು ಬೇಡದೇ ಇರೋದನ್ನು ತೆಗೆದಾಕಿ ಏನು ಬೇಕಾದ್ರೆ ಇಟ್ಕೊಂಡು ಅದನ್ನು ಮಾಡ್ತಾಯಿದ್ರು. ಅದಾದಮೇಲೆ ಎಡಿಟಿಂಗ್ ಆದಮೇಲೆ ಫೈನಲ್, ಅದಕ್ಕೆ ಮುಂಚೆ ಫೈನಲ್ ಮಾಡ್ಕೊಳೋರು ಅದನ್ನು ನನಗೆ ಮಾಡಿದ್ದು ಏನೇನು ಏನೇನು ಬೇಕು ಅಂತ ಸೇರಿಸ್ಕೊಂಡು ಅದಾದಮೇಲೆ they use to ಒಂದು ರಶ್ ಇದನ್ನು ಒಂದು ಟೆಸ್ಟ್ ತೆಗಿತಾರೆ ಡಿಫ್ರೆಂಟ್. ಅವ್ರು ಈ ಟೆಸ್ಟ್ ಏನಪ್ಪ ತೆಗಿಯೋರು ಅಂತ ಹೇಳಿದ್ರೆ ಒಂದು ಮುಖನೋ ಅಥವಾ ಏನಾರು ಇಟ್ಕೊಂಡು ಅದಕ್ಕೆ 3 ಟೈಮ್ಸ್ ಫಾರ್ ಎಕ್ಸಾಂಪಲ್ ಈ ಥರ ಇರುತ್ತೆ, ಈ ಥರ ಅವ್ರನ್ನ ಇದನ್ನು ಮಾಡಿಕೊಂಡು ಇದ್ರಲ್ಲಿ ತೋರಿಸ್ತಾರೆ. ಸರ್ ಇದು first sir, first test sir, second test sir, ಇದು ಸ್ವಲ್ಪ ನಾನು ವೇರಿಯೇಷನ್ ಮಾಡಿದ್ದೀನಿ ಸರ್. ಅದಾದಮೇಲೆ ಇನ್ನೊಂದು ಫೈನಲ್ ನಾವು ಎಸ್ ಅನ್ನೋವರೆಗೂ ಒಂದು ತೆಗೆದುಕೊಟ್ಟು ಇದಾದಮೇಲೆ ಸರ್ ಎಸ್ ಸರ್ ನಾವು ಪ್ರೊಜೆಕ್ಷನ್ ನೋಡ್ತೀವಿ, ಒಂದು 500 ಅಡಿನೋ 1000 ಅಡಿನೋ ಪ್ರಿಂಟ್ ಮಾಡಿಸ್ಬಿಟ್ಟು ನೋಡಿಬಿಟ್ಟು ಸರ್ ಇಂಡೋರ್ ಔಟ್ಡೋರ್ ಎರಡು ಸರಿಗಿದೆ ಸರ್ ಅಂತ ಹೇಳಿದಾಗ ಅವನು ಯೂಸ್ ಟು ಪ್ರಿಂಟ್ ಎಲ್ಲದನ್ನು.
ಆ ಕಾಂಟ್ರಾಸ್ಟನ್ನು ವರ್ಕ್ ಮಾಡಿ ಪ್ರಿಂಟ್ ಮಾಡೋರು.
ಎಸ್ ಎಸ್, ಅದನ್ನು ಮಾಡೋರು. ಆಮೇಲೆ ನಾವು ಬ್ಲೂ ಜಾಸ್ತಿ ಇದೆ ಸರ್, ನಮಗೆ ಸರ್ ಬ್ಲೂ ಇದೆ ಸರ್, ಸಾಫ್ಟ್ ಆಗಿಬಿಡುತ್ತೆ ಸರ್, ಔಟ್ ಫೋಕಸ್ ಬರುತ್ತೆ, ಬೇಡ ಸರ್ ಅಂತ ಸ್ವಲ್ಪ ಅದನ್ನು ಬ್ಲೂ ಕಟ್ ಮಾಡಿ ರೆಡ್ ಇನ್ಕ್ರೀಸ್ ಮಾಡೋದು. ರೆಡ್ ಇನ್ಕ್ರೀಸ್ ಮಾಡಿದಾಗ ಏನಾಗುತ್ತೆ ಅಂದರೆ ಇದು ಕರೆಕ್ಟಾಗಿ ಇದಾಗುತ್ತೆ. ಅದಾದಮೇಲೆ ಏನಾಗುತ್ತೆ ಅಂದರೆ ನಾವು ಎಸ್ ಅನ್ನೋವರೆಗೂ ಅವರು ಒಂದೆರಡು ಪ್ರಿಂಟ್ ಹಾಕೋರು. ಏನಪ್ಪ ಅಂದರೆ ಒಂದು ಮುಖ, ಇನ್ನೊಂದು ಔಟ್ಡೋರು, ಒಂದು ಇಂಡೋರು, ಒಂದು 50 ಅಡಿನೋ 60 ಅಡಿನೋ ಹಾಕ್ಕೊಂಡು ಎರಡು ಮ್ಯಾಚ್ ಮಾಡೋರು. ಮ್ಯಾಚ್ ಮಾಡಾದಮೇಲೆ ಅವರು ನಮಗೆ ಪ್ರಿಂಟ್ ಹಾಕಿಸ್ ತೋರಿಸೋರು. ಸರ್ ಇದು ಓಕೆ ಸರ್, ನಾವು ಕ್ಯಾಮ್ರಾವನ್ನು ಓಕೆ ಅಂದಮೇಲೆ ಅವರು ಯೂಸ್ ಟು ಪ್ರಿಂಟ್ it. ಆದಮೇಲೆ ಫಸ್ಟ್ ಪ್ರಿಂಟ್ ಆದಮೇಲೆ ಅದನ್ನು ಫಸ್ಟ್ ಪ್ರಿಂಟ್ ಅಂತ ಏನಂದರೆ ಸೌಂಡ್ ಪಿಕ್ಚರ್ ಎರಡೂ ಸೇರಿಸಾಗಿರೋದು ಮ್ಯಾರಿಯಟ್ ಪ್ರಿಂಟ್ನ ತೋರಿಸೋರು.
ಮ್ಯಾರಿಡ್ ಪ್ರಿಂಟ್
ತೋರಿಸಿದ ಮೇಲೆ ಏನಾಗುತ್ತೆ, ಅವಾಗ ಬಂದು ಡೈರೆಕ್ಟ್ರ್ ನೋಡೋರು, ಡೈರೆಕ್ಟ್ರು ಪ್ರೊಡ್ಯೂಸರ್ ನೋಡಿಬಿಟ್ಟು, ಸರ್ ಏನೋ ಅವ್ರಿಗೆ ಏನಾದ್ರು ಬೇರೆ ಚೇಂಜಸ್ ಇದಾ, ನನಗೆ ಇಂಥದ್ದು ಈ ಸೀನಲ್ಲಿ ಈ ಥರ ಇದಪ್ಪ, ನನಗೆ ಈ ಥರ ಬೇಕು ಅಂದಾಗ ಸ್ವಲ್ಪ ಆಲ್ಟ್ರ್ ಮಾಡಿಕೊಡೋರು.
ಹೌದು, ಅದೇ ಮತ್ತೆ ಎಡಿಟಿಂಗ್ ರೂಮ್ಗೆ ಹೋಗ್ತಿತ್ತದು.
ಹೌದೌದು, ಎಡಿಟಿಂಗ್ ಹೋಗಿ
ಈ ಸೌಂಡ್ ಒಂದೊಂದು ಸಲ ಮಧ್ಯ ಮೂರನೇ ಸೀನಲ್ಲಿ ಎಲ್ಲೋ ಔಟ್ ಸಿಂಕ್ ಆಗಿದೆ ಅಂದರೆ ಫುಲ್ ಮತ್ತೆ ನಾವು ತೊಗೊಂಡೋಗಿ ಅದನ್ನು ಮತ್ತೆ ಮಾಡಿಕೊಂಡು ಪೋರ್ಷನ್ ಪ್ರಿಂಟ್ ಎತ್ಕೊಂಡ್ಬರ್ಬೇಕಾಯ್ತು.
ತೊಗೊಂಡು ಎಸ್ ಮಾಡೋರು. ಆಮೇಲೆ ಅದೇನಾಯ್ತು, ಎಲ್ಲ ಓಕೆ ಅಂತ ಅಂದಮೇಲೆ ನಮಗೇನು ಇಲ್ಲ ಅಂತ ಹೇಳಿದ್ಮೇಲೆ, ಸೊ ನಂಬರ್ ಆಫ್ ಪ್ರಿಂಟ್ಸ್ ಎಷ್ಟು ಬೇಕು ಸರ್ ಅಂತ ಹೇಳಿದ್ರು.
ಪ್ರಿಂಟ್ ಹಾಕೋರು
ಆವಾಗ ಪ್ರಿಂಟ್ ಹಾಕೋರು. ಒಂದು ದಿವಸಕ್ಕೆ 10 ಪ್ರಿಂಟೇನೋ ಆಗ್ತಾಯಿತ್ತು ಆ ಕಾಲದಲ್ಲಿ. ಅದನ್ನು that is called a wet print or dry print ಅನ್ನೋರು. ವೆಟ್ ಪ್ರಿಂಟ್ ಏನಾಗೋದು ಅಂದರೆ it will takes a 4 hours print ಆಗೋದಕ್ಕೆ, ಡೆವಲಪ್ ಆಗೋಕ್ಕೆ 4 ಅವರ್ಸ್ ಆಗೋದು. ಸೊ ಅದರಿಂದ ಏನು ಮಾಡೋದು, ಡ್ರೈ ಪ್ರಿಂಟ್ ಅಂದರೆ ಕೆಲವು ಇದಕ್ಕೆ ಕಳ್ಸೋದಕ್ಕೆ ಡ್ರೈ ಪ್ರಿಂಟ್. ಸೊ ಸಿಟಿನಲ್ಲಿ ಮಾತ್ರ ವೆಟ್ ಪ್ರಿಂಟ್ ಹಾಕ್ಸೋದು. ಅಂದರೆ ಈ ಸ್ಕ್ರ್ಯಾಚಸ್ ಎಲ್ಲ ಇರುತ್ತಲ್ಲ, ಅದೆಲ್ಲ ಅವಾಯ್ಡ್ ಆಗೋದಕ್ಕೋಸ್ಕರವಾಗಿ ಅದನ್ನು ಆ ಥರ ಮಾಡಿಸೋರು.
ಅವಾಯ್ಡ್ ಆಗುತ್ತೆ. ಡ್ರೈ ಪ್ರಿಂಟಲ್ಲಿ ಸ್ಕ್ರ್ಯಾಚ್ ಆಗಿಬಿಡುತ್ತೆ, ಪ್ರೊಜೆಕ್ಟ್ರಲ್ಲಿ ಹೋಗ್ತಾ ಹೋಗ್ತಾ ಅದು ಸ್ಕ್ರ್ಯಾಚ್ ಆಗೋ ಚಾನ್ಸಸ್ ಇರುತ್ತೆ ಅಂತ.
ಕೆಲವು ಸರಿ ಆಗುತ್ತೆ, ಹೋಗ್ತಾ ಆಗುತ್ತೆ ಅಂತ ಒಂದು ಇದಿರುತ್ತೆ, ಅದನ್ನು ಇದು ಮಾಡ್ಕೊಂಡು ಮಾಡಿಕೊಡೋರು. ಸೊ ಮೋಸ್ಟ್ಲಿ ಈ ಬಿಗಿನಿಂಗ್ ಬಂದಿದ್ದ ಪ್ರಿಂಟಲ್ಲಿ ಏನು ಮಾಡ್ತಿದ್ವಿ ಅಂದರೆ ಡಿಸ್ಟೆಂಟ್ ಆಗಿರೋದಕ್ಕೆ ಕಳಿಸ್ಕೊಡ್ತಾಯಿದ್ವಿ. ಅಲ್ಲೂ ಏನಾರು ಇದು ಬಂದರೆ ರೀಪ್ರಿಂಟ್ ಮಾಡಿ ಕಳಿಸ್ತಾ ಇದ್ವಿ ಅದನ್ನು.
ಸೊ ಒಂದು ಟೋಟಲ್ ಟೆಕ್ನಾಲಜಿ. ಈಗ ಅದೊಂದು ವ್ಯೂ ಫೈಂಡರ್ ಇದೆಯಲ್ಲ, ಆ ವ್ಯೂ ಫೈಂಡರ್ ತೊಗೊಂಡು ನೋಡಿ.
ಹೌದು, ಇದನ್ನು
ಇವಾಗ ನಾವು ಮಾನಿಟ್ರ್ನಲ್ಲಿ ಈಗ ಕೂತ್ಕೊಂಡು ಎದುರುಗಡೆನೇ ಯಾವ ಶಾಟು ಇಷ್ಟಾಗಲ ಬೇಕಾ ಇಷ್ಟುದ್ದ ಬೇಕಾ ಎಲ್ಲ ಹೇಳ್ಕೊತಾ ಇರ್ತೀವಿ.
ಹೌದು
ಆಗ ನಮಗೆ ಚಾನ್ಸೇ ಇರಲಿಲ್ಲ ಡೈರೆಕ್ಟರ್ಗಳಿಗೆ. ನಮಗೆ ನೀವು ಇದು ಕೊಟ್ಬಿಡ್ತಿದ್ರಿ, ಅದನ್ನು ಏನೋ ಬಿಗಿನಿಂಗ್ ಫ್ರೇಮು ಎಂಡ್ ಫ್ರೇಮು ಇದನ್ನು ನೋಡಿಬಿಡಿ ಅಂತ ಹೇಳಿ ತೋರಿಸ್ಬಿಟ್ಟು ಯಾವ ಲೆನ್ಸ್ ಬಳಸಬೇಕು ಅಂತ ಅದರಲ್ಲಿ ಹೇಳ್ತಾ ಇದ್ದಿದ್ದು.
ಹೌದು ಅದು ಇದು ಯಾತಕ್ಕೆ ಇದು ವ್ಯೂ ಫೈಂಡರ್ ಅಥವಾ ರೇಂಜ್ ಫೈಂಡರ್ ಅಂತಿದ್ವಿ ಅಂದರೆ, ಮಿಚೆಲ್ ಕ್ಯಾಮ್ರಾನ ಎತ್ಕೊಂಡು ಓಡಾಡೋಕ್ಕಾಗ್ತಾ ಇರಲಿಲ್ಲ. ಅದಕ್ಕೆ ಅವಾಯ್ಡ್ ಮಾಡೋದಕ್ಕೋಸ್ಕರವಾಗಿ ಏನು ಮಾಡ್ತಿದ್ವಿ, ಇದರಲ್ಲಿ ರೇಷಿಯೋಸ್ ಇದೆ, ಯಾವ ಫ್ರೇಮ್ ಅಂತ, ಯಾವುದು ಸಿನಿಮಾಸ್ಕೋಪು ಅಥವಾ ಆರ್ಡಿನರಿ ಒಂದು ಇದು ಅಂತ ರೇಷಿಯೋ ಇದೆ. ಅದನ್ನು ರೇಷಿಯೋ ಸೆಟ್ ಮಾಡಿ ನಾವು ನೋಡ್ತಾ ಇದ್ವಿ. ಸರ್ ನೋಡಿ ಸರ್, ಈ ಥರ ಇದು ಬರುತ್ತೆ, ಇಲ್ಲಿ ಕ್ಯಾಮ್ರಾ ಇಟ್ಟರೆ ಈ ಏರಿಯಾ ಬರುತ್ತೆ, ನಾವು ಮೇಲೆ ಹೋದರೆ ಈ ಥರ ಬರುತ್ತೆ, ಕೆಳಗಡೆ ಹೋದರೆ ನಮಗೆ ಮೇಲ್ಗಡೆ ಸೀಲಿಂಗ್ ಎಲ್ಲ ಬರುತ್ತೆ ಸರ್, ಅದೆಲ್ಲ ಬೇಡ, ಅವಾಯ್ಡ್ ಮಾಡೋಕ್ಕೆ ಈ ಹೈಟಲ್ಲಿ ಇರಬೇಕು, ನಾರ್ಮಲ್ ಹೈಟು ಅಥವಾ ಮೇಲೆ ಹೋಗಬೇಕು ಏನು ಅಂತ ಇಟ್ಟು ಫಾರ್ ಇದನ್ನು ನಾವು ಉಪಯೋಗಿಸ್ತಾ ಇದ್ವಿ. ಇಲ್ಲ ಅಂತಲ್ಲ, ಉಪಯೋಗಿಸ್ಕೊಂಡು ಈ ಲೆನ್ಸ್ ಹಾಕ್ಕೊಂಡು ನಾವು ತೋರಿಸ್ತಾ ಇದ್ವಿ. ಇದನ್ನು ಎಲ್ಲಿ ಮೋಸ್ಟ್ಲಿ ಯೂಸ್ ಮಾಡ್ತಾಯಿದ್ವಿ ಅಂತ ಹೇಳಿದ್ರೆ, ಹೆಚ್ಚಿಗೆ ಯೂಸ್ ಮಾಡ್ತಾಯಿದ್ವಿ ಔಟ್ಡೋರಲ್ಲಿ.
ಔಟ್ಡೋರಲ್ಲಿ
ಔಟ್ಡೋರಲ್ಲಿ ಯಾಕೆ ನಮ್ಮ ಕಣ್ಣು ತೋರಿಸ್ತಾ ಇದ್ದು 180 ಡಿಗ್ರಿ ತೋರಿಸ್ತಾಯಿತ್ತು. ಇದರಲ್ಲಿ ಓನ್ಲಿ ಫಾರ್ 90 ಡಿಗ್ರಿ ನಿಮಗೆ ತೋರಿಸುತ್ತೆ.
ನಾವು ಆಮೇಲೆ ಅದನ್ನು ಅಫೋರ್ಡ್ ಅದಕ್ಕೆ ಚಾರ್ಜ್ ಮಾಡ್ತಾಯಿದ್ರು ಒಂದೊಂದು ಸಲ. ಕ್ಯಾಮ್ರಾ ಜೊತೆಗೆ ಬರ್ತಿರಲಿಲ್ಲ, ಕ್ಯಾಮ್ರಾಮನ್ಗಳು ಒಂದಿಬ್ಬರು ಇಟ್ಕೊಂಡಿದ್ರು. ಬೇರೆಯವ್ರು ಯಾರು ವ್ಯೂ ಫೈಂಡರ್ ಬೇಕು ಅಂದರೆ ಅದಕ್ಕೆ 200 ರೂಪಾಯಿಯನ್ನು ಚಾರ್ಜ್ ಮಾಡ್ತಾಯಿದ್ರು.
ಹೌದು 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 ಹೌದು.
<laughs> ಕಾಲ್ ಶೀಟ್ ಇರ್ತಿತ್ತು. ಅದಕ್ಕೆ ನಾವೊಂದು ಐಡಿಯಾ ಮಾಡಿದ್ವಿ, ಅಲ್ಲಿ ನೋಡೋದ್ರ ಬದಲು ಹಿಂಗೆ ಇಟ್ಕೊಂಡ್ಬಿಡ್ತಾ ಇದ್ವಿ.
<laughs>
<laughs> ಇದೇ ನಮ್ಮ ಇದು. ಹಿಂಗೆ ನೋಡಿದ್ರೆ ಅದು ಹತ್ರ ಹೋದರೆ ಓ ಇಷ್ಟು ಲೆನ್ಸ್ ಬರುತ್ತೆ, 45, ಓ ಇದು 20, ಇದು ಈ ಥರ ಎಲ್ಲ ನಾವೇ ಡಿಸೈಡ್ ಮಾಡ್ಕೋತಿದ್ವಿ.
ಅದು ಓಕೆ, ಅದನ್ನು ಅವಾಯ್ಡ್ ಮಾಡೋಕ್ಕೆ ಸೈಂಟಿಫಿಕ್ ಆಗಿ ಅಂತ ಹೇಳಿದ್ರೆ ಇಟ್ಸ್ ಬೇಕಾ view finder is very fine.
ಅದೇ ಅದು ಬೇಕಾಯಿತು. Very
ಇದರಲ್ಲಿ ನಿಮಗೆ you can see this 1:1.35, ಆಮೇಲೆ 1:85, 2 1:2, ಈ ರೇಷಿಯೋಸ್ ಎಲ್ಲ ಇದೆ ಇದರಲ್ಲಿ. ಇದೆಲ್ಲ ಇಲ್ಲಿದೆ.
ಅದನ್ನು ಇಟ್ಕೊಂಡು ಏನು ಮಾಡ್ತೀವಿ, ಇಲ್ಲಿ ನಾವು ಲೆನ್ಸ್ ಇದು ಇಲ್ಲಿದೆ ನೋಡಿ, ಇಲ್ಲಿ ಲೆನ್ಸ್ ಎಲ್ಲ ಇದೆ, lens mark ಮಾಡಿಬಿಟ್ರೆ
ಅದು calculation. So everything was on calculation.
Uncalculated.
So ಆ ಕ್ಯಾಲ್ಕುಲೇಷನ್ is ನೀವು ಆ ಕಡೆ ಲೈಟ್ ಮೀಟ್ರ್ ಇಟ್ಕೊಂಡು ಅಪರ್ಚರು ಇತ್ಯಾದಿಗಳನ್ನ ಕ್ಯಾಲ್ಕುಲೇಟ್ ಮಾಡಬೇಕಾಯಿತು. ಈ ಕಡೆ ಕ್ಯಾಮ್ರಾ ಇಟ್ಕೊಂಡು ಅದಕ್ಕೆ ಸಂಬಂಧಪಟ್ಟಾಗೆ ಎಮಲ್ಷನ್ನು ಇತ್ಯಾದಿ ನೋಡಿಕೊಂಡು ನೆಗೆಟಿವ್ಗೆ ಯಾವ ಲೆನ್ಸ್ ಹಾಕಿದ್ರೆ ಎಷ್ಟು ಅಪರ್ಚರ್ ಕಟ್ ಮಾಡಬೇಕು ಅನ್ನೋದು ನೋಡ್ಕೋಬೇಕಾಯ್ತು,
ಬಟ್ ಅಂದರೆ ಯಾವ ಲೆನ್ಸ್, ಎಸ್, ಯಾವ ಲೆನ್ಸ್ ಹಾಕ್ಕೋಬೇಕು, ಏನು ಸರ್ ಎಷ್ಟು ಬರುತ್ತೆ, ಇಲ್ಲ ಇಲ್ಲ, ಅದಕ್ಕೆ ಇದನ್ನು ಲೆನ್ಸ್ ಹಾಕ್ಕೊಂಡ್ರೆ ಏನು ಏರಿಯಾ ಬರುತ್ತೆ ನಮಗೆ, ಮತ್ತು ಏನು ಆ್ಯಕ್ಷನ್ ಇಟ್ಕೋಬೋದು ಅಥವಾ ಏನು ಅನ್ನೋದಕ್ಕೆ ಇದು very useful for it, very useful.
ಏನು ಏರಿಯಾ ಬರುತ್ತೆ ಅಂತ. ಹಾಂ, ಅದು ಆಗ್ತಿತ್ತು. so Literally mathematically ಕೆಲಸ ಆಗ್ತಾಯಿತ್ತು, Calculated.
Yes, very easy.
ನಮಗಂತೂ ಡೈರೆಕ್ಟರ್ಗಳಿಗೆ 100 ಅಡಿ ಇದೆಯಾ, ಹಾಗಾದರೆ 100 ಅಡಿಲಿ ಎಷ್ಟು ಶಾಟ್ ಮಾಡ್ತೀವಿ, ಎಷ್ಟು ಸೆಕೆಂಡ್ಗೆ ಯಾವ
ಹೌದು, ಎಸ್ ಎಸ್ ಎಸ್
ಎಷ್ಟು ಫೀಟ್ ಆಗುತ್ತೆ, ಸೊ ಅಷ್ಟು ಫೀಟ್ಗೆ ಇದಾಗುತ್ತಾ, 100 ಅಡಿಲಿ ಇಡೀ ಸೀನ್ ಮುಗಿಸ್ತೀವ ಅಂತ ಲೆಕ್ಕ ಹಾಕತ್ತಾ ಇದ್ವಿ. ಸೊ ನಮ್ಮ ಪ್ರೊಡ್ಯೂಸರ್ ಭಾಳ ಚೆನ್ನಾಗಿ ಹೇಳೋರು, ನಮ್ಮ ವರ್ಗೀಸ್ ಅಂತ ಒಬ್ಬರು ಪ್ರೊಡ್ಯೂಸರ್ ಇದ್ದರು, ಬೇಕಾದರೆ ಊಟ ತಿನ್ನಪ್ಪ, ನೆಗೆಟಿವ್ ತಿನ್ಬೇಡಪ್ಪ ಅಂತ ಹೇಳೋರು.
ಲೆಕ್ಕ ಹಾಕೊತ ಇದೆ. ಹೌದು, negative so costly, so they use to be that one. ಅದು ಪ್ರತಿ ರೈಟರ್ಸ್ ಯಾವಾಗ ಡೈರೆಕ್ಟರ್ ಆದೋ ಅವಾಗ ಕನ್ಸಂಪ್ಷನ್ ಆಫ್ ನೆಗೆಟಿವ್ is more ಆಯಿತು.
ಲೈಟೇ ಇಲ್ಲದೆ ಮಾಡ್ತೀವಿ ಸರ್ ಅಂತ.